Welcome sir.
ರೀತಿಯಲ್ಲಿ ಅವರಿಗೆ ಅಭಿವೃದ್ಧಿ ಆಗುವಂತ ಮೀಸಲಾತಿಗಳನ್ನು ಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ಮಹಿಳೆಯರ ಕಾನೂನುಗಳು ಇನ್ನಿತರಾಗಿ ಅಭಿವೃದ್ಧಿ ಹೊಂದಲು ಕಾರಣವಾಗಿದೆ.
ಸದಸ್ಯರು ಮೂವತ್ತೈದು ವಾರ್ಡ್ಗಳು, ಮೂವತ್ತೈದು ಸದಸ್ಯರು, ಅವರ ಹೆಸರು ಮತ್ತೆ ಅವರ ವಾರ್ಡ್, ಅವರೆಲ್ಲ ಫೋನ್ ನಂಬರ್ ಕೂಡ ಇಲ್ಲಿ ವಿದ್ಯಾರ್ಥಿಗಳು ಒಂದು ಪ್ರಾಜೆಕ್ಟ್ ಆಗಿ ಮಾಡಿದ್ದಾರೆ. ಮುಖ್ಯವಾಗಿ ಮತದಾನದ ಮಹತ್ವ, ಇದು ಮಾದರಿ ಮತಗಟ್ಟೆ ಹೇಗಿರಬೇಕು, ಚುನಾವಣಾ ಆಯೋಗ ಎಷ್ಟೆಲ್ಲ ಪರಿಶ್ರಮ ಮಾಡ್ತಾ ಇದೆ, ಅದರಿಂದ ಕಡ್ಡಾಯ ಮತದಾನ ಮಾಡಬೇಕು. ಇ ವಿ ಎಂ ಹೆಂಗಿರುತ್ತೆ, ಅದರಲ್ಲಿ ಕಂಟ್ರೋಲ್ ಯೂನಿಟ್ ಹೇಗಿರುತ್ತೆ, ಬ್ಯಾಲೆಟ್ ಯೂನಿಟ್ ಹೇಗಿರುತ್ತೆ, E V M EPIC card ಹೇಗಿರುತ್ತೆ, ಎಲ್ಲರೂ ಮಾಡ್ಕೋಬೇಕು ಅಂತ ಮಕ್ಕಳಿಗೆ ಜಾಗೃತಿ ಮೂಡಿಸಲಾಗಿದೆ. ಎಲ್ಲ ವಿದ್ಯಾರ್ಥಿಗಳು ತುಂಬಾ ಆಸಕ್ತಿಯಿಂದ ಮಾಡಲಾಗಿದೆ. ಆಯೋಗ ಏನೆಲ್ಲ ಕೆಲಸ, ಆಯೋಗದ ರಚನೆ ಮತ್ತು ಸಂಪೂರ್ಣವಾದ ಮಾಹಿತಿಯನ್ನ ಇದರಲ್ಲಿ ಕೊಡಲಾಗಿದೆ. ಯಾಕಂದ್ರೆ ಇದು ಪ್ರಜಾಪ್ರಭುತ್ವ, ಪ್ರಜಾಪ್ರಭುತ್ವದ ಯಶಸ್ಸು ನಿಂತಿರೋದೇ ಚುನಾವಣೆಗಳ ಯಶಸ್ಸಿನ ಮೇಲೆ. ಚುನಾವಣೆಗಳ ಯಶಸ್ವಿ ಆಗಬೇಕು, ಮತದಾನ.
ಭಾಳ ಚೆನ್ನಾಗಿ ಮಾಡಿದ್ರಿ. ಹಾಂ, ಎಲ್ರಿಗೂ ಧನ್ಯವಾದಗಳು.
ಕಾಲೇಜು ಹಬ್ಬ ಅಂತಕ್ಕಂಥ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ಸಂಸ್ಥೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಆರಂಭ ಆಗಿ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಐವತ್ತು ವರ್ಷ ಪೂರ್ಣ ಆಗಿದೆ. ಈ ಅವಧಿಯಲ್ಲಿ ಸಾಕಷ್ಟು ಉತ್ತಮ ಕೆಲಸಗಳನ್ನ ಮಾಡಿ ಅನೇಕ ವಿದ್ಯಾರ್ಥಿಗಳನ್ನ ಇದು ಕೊಟ್ಟಿದೆ. ಜೊತೆಗೆ ಸಾಮಾಜಿಕ, ರಾಜಕೀಯ ಆಮೇಲೆ ಜೊತೆ ಬೇರೆ ಬೇರೆ ವಿಭಾಗದಲ್ಲಿ ಅನೇಕ ಸಾಧಕರು ಕೂಡ ಈ ಸಂಸ್ಥೆಯಿಂದ ಹೊರಬಂದಿದ್ದಾರೆ. ಹೀಗಾಗಿ ನಾವು ಕೂಡ ಅದರ ಭಾಗವಾಗಿ ಕೆಲಸ ಮಾಡ್ತಿರೋದ್ರಿಂದ ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಉಪನ್ಯಾಸಕರು, ಸಿಬ್ಬಂದಿ ವರ್ಗದವರು ಮತ್ತು ವಿದ್ಯಾರ್ಥಿಗಳಿಗೆ ಈ ಸಂಸ್ಥೆಯ ಇತಿಹಾಸವನ್ನ ತಿಳಿಸ್ತಕ್ಕಂಥ, ಸಂಸ್ಥೆ ಬಗ್ಗೆ ಹೆಮ್ಮೆ ಪಡ್ತಕ್ಕಂಥ ಒಂದು ಅವಕಾಶವನ್ನು ನಾವು ಕೊಟ್ಟಿದ್ದೀವಿ. ಹೀಗಾಗಿ ಇವತ್ತಿನ ಇವತ್ತಿನ ದಿನ ನಾವೆಲ್ಲರೂ ಕೂಡ ಒಂದು ದೇಶೀಯ ಉಡುಪು, ಸಾಂಪ್ರದಾಯಿಕ ಉಡುಪನ್ನು ಧರಿಸಿ ಮನೆಯಿಂದಲೇ ಊಟವನ್ನು ತಂದು ನಾವೆಲ್ಲರೂ ಕೂಡ ಊಟವನ್ನು ಮಿಕ್ಸ್ ಮಾಡಿ ಜೊತೆಯಾಗಿ ಊಟ ಮಾಡ್ತಾ ಇದ್ದೀವಿ. ಹಾಗಾಗಿ ಮನೆಯಲ್ಲಿ ಯಾವ ಥರ ನಾವು ಗ್ರಾಮೀಣ ಭಾಗದಲ್ಲಿ ಎಳ್ಳಮಾಸಿ ಮಾಡ್ತೀವಿ, ಆ ಥರದ ಒಂದು ಸಂಭ್ರಮವನ್ನು ನಾವು ಕಾಣ್ತಾ ಇದ್ದೀವಿ. ಇದರ ವಿಶೇಷತೆ ಅಂತ ಹೇಳ್ಬಿಟ್ರೆ ತಮಗೆಲ್ಲ ಗೊತ್ತಿರಬೇಕು, ದೇಶದಲ್ಲಿ ಸೌಹಾರ್ದತೆ ಕಾಪಾಡ್ತಕ್ಕಂಥದ್ದು ಬಹಳ ಅಗತ್ಯತೆ ಇದೆ. ಈ ದೇಶದಲ್ಲಿ ನಾವು ಬೇರೆ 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 ಜಾತಿ ಧರ್ಮದ ಮಕ್ಕಳು ಕೂಡ ಒಂದ್ ಕಡೆ ಬೆರೆತು ಒಂದ್ ಕಡೆ ಊಟ ಮಾಡೋದ್ರಿಂದ ಇದು ಕೂಡ ಒಂದು ಸೌಹಾರ್ದತೆ ಮೂಡ್ತಕ್ಕ ಒಂದು ದೊಡ್ಡ ಕಾರ್ಯಕ್ರಮ ಅಂತ ಅನ್- ಅಂದ್ಕೊಂಡಿದೀವಿ. ಹೀಗಾಗಿ ಸಂಸ್ಥೆ ಮಾಡ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರೂ ಕೂಡ ಬೆಂಬಲಿಸಲಿಕ್ಕೆ ತಮ್ಮೆಲ್ಲರಿಗೂ ನಾನು.
ಪೂರ್ವ ಕಾಲೇಜ್ ಗಂಗಾವತಿ. ಈ ದಿನ ನಮ್ಮ ಸಂಸ್ಥೆಯಲ್ಲಿ ಪ್ರಾಚಾರ್ಯರು, ಉಪನ್ಯಾಸಕರು, ವಿದ್ಯಾರ್ಥಿಗಳು ಒಟ್ಟಾಗಿ ಎರಡು ದಿನಗಳ ಕಾಲ ಕಾಲೇಜ್ ಹಬ್ಬದ ಒಂದು ಸಂಭ್ರಮವನ್ನು ಸೃಷ್ಟಿ ಮಾಡಿಕೊಂಡಿದ್ದೀವಿ. ಇದರ ಉದ್ದೇಶ ಏನಂತ ಹೇಳಿದ್ರೆ, ವಿದ್ಯಾರ್ಥಿಗಳು ತರಗತಿಯಲ್ಲಿ ಏನು ಕಲಿತಾ ಇದ್ದಾರೆ, ಅವರ ಜ್ಞಾನ, ಅವರ ತಿಳುವಳಿಕೆ, ಅವರ ಅಭಿವ್ಯಕ್ತಿ, ಅವರ ಕೌಶಲ್ಯ ಪ್ರದರ್ಶನ ಇವೆಲ್ಲವನ್ನು ಒಟ್ಟಾಗಿಟ್ಕೊಂಡು ಇವತ್ತು ವಿದ್ಯಾರ್ಥಿಗಳು ತಮ್ಮ ತರಗತಿಯಲ್ಲಿ ತಮ್ಮ ಒಂದು ಕಲೆಯನ್ನು ಪ್ರದರ್ಶನ ಮಾಡಿದ್ದಾರೆ, ಕೌಶಲ್ಯ ಪ್ರದರ್ಶನ ಮಾಡಿದ್ದಾರೆ, ತಮ್ಮ ಜ್ಞಾನವನ್ನು ಪ್ರದರ್ಶನ ಮಾಡಿದ್ದಾರೆ. ಜೊತೆಗೆ ಎಲ್ಲ ವಿದ್ಯಾರ್ಥಿಗಳು ಒಟ್ಟಾಗಿ ಸೇರಿಕೊಂಡು ಒಂದು ಸಂಭ್ರಮದ ರೀತಿಯಲ್ಲಿ ಸಂತೋಷವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದು ತುಂಬಾ ಮುಖ್ಯ ಆಗಿದೆ. ಔಪಚಾರಿಕ ಕಲಿಕೆಗಿಂತ ಅನೌಪಚಾರಿಕ ಕಲಿಕೆ ಕೂಡ ಮುಖ್ಯ ಅನ್ನೋದಕ್ಕೆ ಇದೊಂದು ಒಳ್ಳೆಯ ಉದಾಹರಣೆ ಇದು. ಜೊತೆಗೆ ಮಕ್ಕಳು ಇವತ್ತು ಈ ದಿನ ಎಲ್ಲರೂ ಒಟ್ಟಾಗಿ ಕೂತ್ಕೊಂಡು ಊಟ ಮಾಡ್ತಾ ಇದ್ವಿ. ಸಹಬಾಳ್ವೆ ಮತ್ತು ಸಹಭೋಜನ ಇವೆರಡೂ ಸಹ ತುಂಬಾ ಮುಖ್ಯ ಆಗಿದೆ. ಆ ಕಾರಣಕ್ಕಾಗಿ ಈ ಕಾಲೇಜು ಉತ್ಸವ ನಮ್ಮೆಲ್ಲರ ಉತ್ಸವ ಆಗಿದೆ. ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ.
ಗಂಗಾವತಿ ಈ ಈ ಸಂಸ್ಥೆಗೆ ಐವತ್ತರ ಸಂಭ್ರಮ. ಈ ಸಂಭ್ರಮದಲ್ಲಿ ಈ ಕಾಲೇಜಿಂದ ಅನೇಕ ಮಹನೀಯರು ತಮ್ಮ ಜೀವನವನ್ನು ರೂಪಿಸ್ಕೊಂಡಿದ್ದಾರೆ ಅನೇಕ ಕ್ಷೇತ್ರಗಳಲ್ಲಿ. ಅಂತ ಈ ಸಂಸ್ಥೆಯಲ್ಲಿ ಐವತ್ತು ವರ್ಷದ ಕಳೆದಂಥ ಈ ಸಂಭ್ರಮಕ್ಕೆ ಸಾಕ್ಷಿಯಾಗಿ ನಮ್ಮ ಕಾಲೇಜಿನ ಪ್ರಾಚಾರ್ಯರು, ಎಲ್ಲ ಉಪನ್ಯಾಸಕರು, ಗ್ರಂಥಪಾಲಕರು, ಎಲ್ಲ ವಿದ್ಯಾರ್ಥಿಗಳು ಸೇರಿಕೊಂಡು ಈ ವಾರ ಐವತ್ತರ ಸಂಭ್ರಮ, ಸುವರ್ಣ ಸಂಭ್ರಮ ಸಪ್ತಾಹ ಅನ್ನುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಕಳೆದ ಮೂರ್ನಾಲ್ಕು ದಿನಗಳಿಂದ ವಿದ್ಯಾರ್ಥಿಗಳನ್ನು ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸುವಂತೆ ಪ್ರೇರೇಪಣೆ ಮಾಡಿ ಅನೇಕ ಆಟಗಳನ್ನು ನಾವು ಆಡಿಸಲಾಯಿತು. ನಿನ್ನೆ ಸ್ವಚ್ಛಗೊಳಿಸಿದ್ವಿ, ಭಾನುವಾರ ಆದರೂ ಕೂಡ ನಿನ್ನೆ ಸ್ವಚ್ಛಗೊಳಿಸಿದ್ವಿ ಎಲ್ಲರೂ ಸೇರಿಕೊಂಡು, ಸಿಬ್ಬಂದಿ, ಪ್ರಾಚಾರ್ಯರು, ವಿದ್ಯಾರ್ಥಿಗಳು ಎಲ್ಲರೂ. ಇವತ್ತು ಎಲ್ಲ ಅವರವರ ಕೊಠಡಿಗಳನ್ನು ಸ್ವಚ್ಛ ಮಾಡೋದು. ಮತ್ತೆ ವಿಶೇಷ ಅಂತಂದ್ರೆ ನಾವು ಪ್ರತಿನಿತ್ಯ ಕಲಿಸ್ತಾ ಇದ್ವಿ ವರ್ಷ ಪೂರ್ತಿ, ಆದ್ರೆ ಈಗ ಮಕ್ಕಳು ಅವ್ರು ನಿಜವಾಗ ನಿಜ ಜೀವನದಲ್ಲಿ ಕಲ್ತಿರೋದನ್ನ ಪ್ರದರ್ಶನ ಮಾಡಿದ್ದಾರೆ. ಇದು ಕೂಡ ಕಲಿಕೆಯ ಒಂದು ಭಾಗ ಅಂತ ನಾವು ಭಾವಿಸ್ತೀವಿ. ಮತ್ತೆ ನಾಳೆ ಬೀಳ್ಕೊಡುಗೆ ಕಾರ್ಯಕ್ರಮ ಮತ್ತು ಆ ಏನು ವಾರ್ಷಿಕೋತ್ಸವ, ಕಾಲೇಜು ವಾರ್ಷಿಕೋತ್ಸವ ವಾರ್ಷಿಕೋತ್ಸವ ಕಾರ್ಯಕ್ರಮ ಇದೆ. ಇದರಲ್ಲಿ ಈ ವರ್ಷ ತುಂಬ ಹೃದಯದಿಂದ ಪ್ರಾಚಾರ್ಯರು ಬಹಳ ಎಲ್ಲ ಮುತುವರ್ಜಿಯನ್ನು ವಹಿಸಿ ಎಲ್ಲ ಉಪನ್ಯಾಸಕರು ಪ್ರೇರೇಪಣೆಗೊಂಡು ಎಲ್ಲ ವಿದ್ಯಾರ್ಥಿಗಳನ್ನ ಸಿದ್ಧಪಡಿಸಿರ್ತಕ್ಕಂಥ ಈ ಕಾಲೇಜು ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು ವಿದ್ಯಾರ್ಥಿಗಳ ಜೀವನದಲ್ಲಿ ಬಹಳ ಆ ಸುವರ್ಣಾಕ್ಷರಗಳಲ್ಲಿ ಬರ್ತಕ್ಕಂಥ ದಿನಗಳು ಅಂತ ನಾನು ಭಾವಿಸ್ತೇನೆ.
ನಮ್ಮ ಸಂಸ್ಥೆಯಲ್ಲಿ ಎಲ್ಲಾ ವಿಭಾಗಗಳು, ಕ್ರೀಡಾ ವಿಭಾಗ, ಪರೀಕ್ಷಾ ವಿಭಾಗ, ಎನ್ ಎಸ್ ಎಸ್ ವಿಭಾಗ, ಇಕೋ ಕ್ಲಬ್ ಮತ್ತು rover and ranger, red cross ಎಲ್ಲಾ ವಿಭಾಗಗಳು ತುಂಬಾ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾವೆ. ಮುಖ್ಯವಾಗಿ ನಮ್ಮ ಪ್ರಾಚಾರ್ಯರ ಒಂದು ಸ್ಫೂರ್ತಿ ಅವ್ರು ಎಲ್ರಿಗೂ ಪ್ರೇರಣೆಯಾಗಿದ್ದು ನಮ್ಮೆಲ್ಲರ ವತಿಯಿಂದ ಇದನ್ನ ಮಾಡಿಸ್ತಾ ಇದ್ದಾರೆ ಅವರು. ಇಡೀ ಪ್ರಪಂಚಕ್ಕೆ ವಸುದೈವ ಕುಟುಂಬಕಂ ಅಂತ ಬೋಧಿಸಿದಂತಹ ದೇಶ ನನ್ನದು. ಇಂತಹ ಸಂಸ್ಕೃತಿ ಇರುವಂತಹ ನನ್ನ ದೇಶದಲ್ಲಿ ಇಂಥ ಕಾಲೇಜಿನಿಂದ ಹೊರಹೊಮ್ಮುವ ವಿದ್ಯಾರ್ಥಿಗಳು ನಾಳೆ ಇದರ ರೂವಾರಿಗಳಾಗಿ ಇಡೀ ಪ್ರಪಂಚದಾದ್ಯಂತ ನಮ್ಮ ಸಂಸ್ಕೃತಿ ಅನ್ನು ಬಿಂಬಿಸುವಂತಹ ವಿದ್ಯಾರ್ಥಿಗಳಾಗಬೇಕು. ಮತ್ತೆ ಅದಷ್ಟೇ ಅಲ್ಲದೆ ನಾನು ರಾಜ್ಯಶಾಸ್ತ್ರ ಉಪನ್ಯಾಸಕಿಯಾಗಿ ನಾನು ಏನ್ ಬಯಸ್ತೀನಿ ಅಂದ್ರೆ, ನಮ್ಮ ಸಂಸ್ಥೆಯಿಂದ ಉತ್ತಮ ರಾಜಕೀಯ ನಾಯಕರು ಬರಬೇಕು. ಕೇವಲ ನಗರಸಭೆಯಿಂದ ಹಿಡಿದು ರಾಷ್ಟ್ರ ಮಟ್ಟದವರೆಗೆ ಒಳ್ಳೆಯ ರಾಜಕೀಯ ನಾಯಕರಾಗಿ ಈ ರಾಷ್ಟ್ರವನ್ನ ಆಳುವ ಮತ್ತು ಎಲ್ಲ ದೇಶಗಳಿಗೂ ಮಾದರಿ ಆಗುವಂತಹ ರಾಜಕೀಯ ನಾಯಕರು ನಮ್ಮ ಸಂಸ್ಥೆಯಿಂದ ರೂಪಿತವಾಗ್ಲಿ ಅನಿಸ್ತೀನಿ. ನಿಜವಾಗ್ಲೂ ಇಡೀ ವರ್ಷಾದ್ಯಂತ ನಾವು ಕಾರ್ಯಕ್ರಮ ಮಾಡಿದೀವಿ. ಕ್ರೀಡಾ ವಿಭಾಗದಲ್ಲಿ ಸಾಕಷ್ಟು ತಾಲೂಕಾ, ಜಿಲ್ಲಾ, ರಾಜ್ಯ ಮಟ್ಟದಲ್ಲಿ ಭಾಗವಹಿಸಿ ವಿದ್ಯಾರ್ಥಿಗಳು ಪ್ರಶಸ್ತಿ ತಗೊಂಡಿದ್ದಾರೆ. ಸಾಂಸ್ಕೃತಿಕ ವಿಭಾಗದಿಂದ ರಸಪ್ರಶ್ನೆ, ಪ್ರಬಂಧ, ಚಿತ್ರಕಲೆ ಎಲ್ಲದರಲ್ಲೂ ಭಾಗವಹಿಸಿದ್ದಾರೆ. ಆದ್ರೆ ಈ ಬಾರಿ ಮಾತ್ರ ಹಗ್ಗದಾಟ, ಹಗ್ಗ ಜಗ್ಗಾಟ, ಕಪ್ಪೆ ಕುಣಿತ, ಗೋಣಿ ಚೀಲ ಆಟ, ಒಂದ ಎರಡ ನಾವು ಆಡಿ ಸಂಭ್ರಮಿಸಿದ್ದು ಒಂದು ವಾರ ಪೂರ್ತಿ ಹಬ್ಬವನ್ನು ಆಚರಿಸಿದೀವಿ. ಅದು ಇವತ್ತು ನಿಮಗೆ ಈ ರೀತಿಯಲ್ಲಿ ಬಿಂಬಿಸ್ತಾ ಇದೀವಿ ಅಷ್ಟೇ. ಒಂದು ವಾರದಿಂದ ನಾವು ಮ್ಯೂಸಿಕ್ ಬಾಲ್, ಬೆಂಕಿ ಚೆಂಡು ಅಂತೇಳಿ ಹಗ್ಗದಾಟ ಆಡ್ತಾ ಇದೀವಿ. ಒಂದಲ್ಲ ಎರಡಲ್ಲ ಹಲವಾರು ಆಟಗಳನ್ನ ಆಡಿ ಸಂಭ್ರಮಿಸಿದೀವಿ. ಮುಂದೆ ಇನ್ನು ಕೆಲವೇ ದಿನಗಳಲ್ಲಿ ಬರುವ ವಾರ್ಷಿಕ ಪರೀಕ್ಷೆಯನ್ನು ಕೂಡ ನಾವು ಇದೇ ರೀತಿ ಸಂಭ್ರಮಿಸ್ತೇವೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ತುಂಬಾ ಸಂಭ್ರಮದಿಂದ ಪರೀಕ್ಷೆ ಬರೆದು ಐವತ್ತರ ಸಂಭ್ರಮಕ್ಕೆ ಅದೇ ರೀತಿಯ ಫಲಿತಾಂಶವನ್ನು ತಂದುಕೊಡಲಿದ್ದಾರೆ. ನಾವು ಕೇವಲ ಇಲ್ಲಿ ಅಲ್ಲ, ಇಲ್ಲಿ ಸೌಹಾರ್ದತೆ, ಶಾಂತಿ, ಅಭಿವೃದ್ಧಿ ಎಷ್ಟು ಮುಖ್ಯವೋ ಪರೀಕ್ಷೆಯಲ್ಲಿ ಕೂಡ ಅಷ್ಟೇ ಅತ್ಯುತ್ತಮವಾದ ಒಂದು ಪ್ರದರ್ಶನವನ್ನು ನೀಡಿ ಈ ಕಾಲೇಜಿಗೆ ವಿಜ್ಞಾನ, ಕಲಾ, ವಾಣಿಜ್ಯ ವಿಭಾಗದಿಂದ ಒಳ್ಳೆಯ ಫಲಿತಾಂಶವನ್ನು ತಂದುಕೊಡ್ತಾರೆ ಅನ್ನೋ ನಿರೀಕ್ಷೆಯಲ್ಲಿ ಕೂಡ ನಾವಿದ್ದೀವಿ.
ನಮಗೊಂದು ಹೆಮ್ಮೆ.
ಈ ಎಲ್ಲ ಹಬ್ಬಗಳನ್ನ, ಉತ್ಸವಗಳನ್ನ ನಾವು ಬೇರೆ ಬೇರೆ ಕಡೆ ನೋಡಿದ್ವಿ. ಆದ್ರೆ ಸರ್ಕಾರಿ ಕಾಲೇಜುಗಳಲ್ಲಿ ಹಬ್ಬ ಉತ್ಸವಗಳು ಆಗೋದು ಅಂತಂದ್ರೆ ಅದ್ಯಾವಾಗ ಆತದ, ಯಾರು ಮಾಡ್ತಾರ, ಎಲ್ಲಿಂದ ಆಗ್ತಾವ ಅಂತೇಳಿ ಎಲ್ಲರೂ ಉದಾಸೀನ ಮಾಡೋರು ಸರ್ಕಾರಿ ಶಾಲೆಗಳನ್ನು, ಸರ್ಕಾರಿ ಕಾಲೇಜುಗಳನ್ನು. ನಾವು ಯಾರಿಗೇನು ಕಡಿಮೆ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಒಂದು ಶಿಸ್ತನ್ನ ವಿದ್ಯಾರ್ಥಿಗಳಲ್ಲಿ ರೂಢಿಸ್ಬೇಕು, ಒಂದು ಹೊಸ ಸಂಸ್ಕೃತಿಯನ್ನ, ಹೊಸ ಪರಿಪಾಟಲುಗಳನ್ನ, ಆ ಚಟುವಟಿಕೆಗಳನ್ನ ಆರಂಭ ಮಾಡಬೇಕು. ಆ ಮೂಲಕ ಒಂದು ಹೊಸ ಓದಿನೊಳಗೆ ಸಾಗ್ಬೇಕನ್ನೋ ಕಾರಣಕ್ಕೋಸ್ಕರ ಈ ತರದ ಹಬ್ಬಗಳನ್ನ ನಮ್ಮ ಪ್ರಾಚಾರ್ಯರು ನಮ್ಮೆಲ್ಲರ ಸಹಕಾರದಿಂದ ಆ, ಇವತ್ತು ಮಾಡ್ತಾ ಇದ್ವಿ. ತುಂಬಾ ಖುಷಿಯಾದ ಸಂಗತಿ. ಈ ಹಬ್ಬ ಬರೀ ಬಣ್ಣ ಬಣ್ಣದ ಬಟ್ಟೆ ಹಾಕಿಕೊಳ್ಳುವುದರಲ್ಲಿ ಅಥವಾ ರುಚಿ ರುಚಿಯಾದ ಅಡಿಗೆ ಮಾಡಿಕೊಂಡು ಊಟ ಮಾಡುವುದರಲ್ಲಿ ಅಥವಾ ಮೈ ಮೇಲಿನ ಸುಂದರವಾಗಿರ್ತಕ್ಕಂಥ ಆಭರಣಗಳನ್ನು ಹಾಕಿಕೊಂಡು ಮೆರೆಯುವುದರಲ್ಲಿ ಇರದೆ ಮಾರ್ಕ್ಗಳಾಗಿ, ಮಾರ್ಕ್ಸ್ಗಳಾಗಿ, ಅಂಕಗಳಾಗಿ ಕನ್ವರ್ಟ್ ಮಾಡುವುದರಲ್ಲಿ ನಮ್ಮ ಹಬ್ಬ ಇದೆ ಅಂತಕ್ಕಂಥದ್ದು ಆ ನನ್ನ ಆಲೋಚನೆ. ಯಾಕಂದ್ರೆ ಈ ಮೂಲಕ ನಾವು ಹೊಸ ಚಿಂತನೆಯನ್ನು ರೂಢಿಸ್ಕೊಳ್ತೀವಿ, ಬದಲಾವಣೆ ಕಡೆಗೆ ನಾವು ಹೆಜ್ಜೆ ಹಾಕ್ತೀವಿ. ಯಾರೋ ಬದಲಾಗ್ಬೇಕನ್ನೋದಿಲ್ಲ, ಬದಲಾವಣೆಯು ಶುರುವಾಗುವುದು ನಮ್ಮಿಂದಲೇ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಹಬ್ಬದ ವಾತಾವರಣ ಇದೆಯಲ್ಲ, ಈ ಎಲ್ಲ ಮಕ್ಕಳಿಗೆ ಪರೀಕ್ಷೆಯಲ್ಲಿ ಕೂಡ ಈ ಇದೇ ರೀತಿ ಹಬ್ಬವಾಗ್ಲಿ, ಪರೀಕ್ಷೆಯು ಕೂಡ ಹಬ್ಬವಾಗ್ಲಿ ಅಂತ ಅವರಿಗೆ ಆ ಶುಭಾಶಯಗಳನ್ನು ಕೋರ್.
ಸಂಭ್ರಮದ ವಂದನೆಗಳನ್ನು ತಿಳಿಸೋಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಈ ಕಾಲದಲ್ಲೂ ಸಹಿತ ಒಂದು ಸಂಸ್ಥೆ ಐವತ್ತು ವರ್ಷ ಪೂರ್ಣಗೊಳಿಸುತ್ತೆ ಅಂದ್ರೆ ಅದು ಸಾಮಾನ್ಯವಲ್ಲ. ಈಗಿನ ಪರಿಸ್ಥಿತಿಯಲ್ಲಿ ಎಲ್ಲಿ ನೋಡಿದ್ರು ಖಾಸಗಿ ಶಾಲೆಗಳೇ ಇದು. ಬರೀ ಯಾವುದೇ ಒಂದು ಪೋಷಕರಾದ್ರೂ ಖಾಸಗಿ ಶಾಲೆ ಹೋಸಮಪ್ಪ, ನಮ್ಮ ಮಕ್ಕಳನ್ನ ಯಾವ ಥರ ಇದಾಗ್ತಾರೆ, ಸರ್ಕಾರಿ ಕಾಲೇಜಿನಲ್ಲಿ ಯಾವ ಥರ ಇರಲ್ಲ ಅಂತ ಎಲ್ಲ ಅನ್ಕೊಳ್ತಾರೆ. ಆದರೆ ನಾವು ಅದೇ ಥರ ಅಂದ್ಕೊಂಡು ಹೋಗಿದ್ರೆ ಆಗ್ತಿದ್ದಿಲ್ಲ. ಈ ಥರ ಎಷ್ಟೋ ವಿದ್ಯಾರ್ಥಿಗಳು, ಬಡವರು ವಿದ್ಯಾರ್ಥಿಗಳು ಇರೋದೇ ನಮ್ಮ ಸರ್ಕಾರಿ ಕಾಲೇಜಿನಲ್ಲಿ. ಮೊದಲೆಲ್ಲ ಅನ್ಕೊಂತಿದ್ವಿ ಆ ಥರ ಇರ್ ಆಮೇಲೆ ನಾವು ಇಲ್ಲಿ ಬಂದು ನೋಡಿದ ಮೇಲೆ ನಮಗೆ ಗೊತ್ತಾಯ್ತು ನಮ್ಮ ಕಾಲೇಜ್ ಯಾವ ಥರ ಇದೆ, ಎಲ್ಲ ನಮ್ಮಲ್ಲಿರ್ತಕ್ಕಂಥ ಸ್ಟಾಫು ಎಲ್ಲ ಚೆನ್ನಾಗಿದೆ. ಅಷ್ಟು ಪ್ರತಿ ವರ್ಷವೂ ಉತ್ತಮ ಫಲಿತಾಂಶವನ್ನು ನಮ್ಮ ಕಾಲೇಜಿನಲ್ಲಿ ನಡೀತಾ ಇದೆ, ಉತ್ತಮ ಫಲಿತಾಂಶವನ್ನು ಕೊಡ್ತಾ ಇದ್ದಾರೆ. ಇದಕ್ಕೆಲ್ಲ ನಮ್ಮ ಶಿಕ್ಷಕರೇ ಕಾರಣ ಅಂತ ಹೇಳ್ತೀನಿ ನಾನು. ಯಾಕಂದರೆ ಪ್ರತಿಯೊಂದು ಖಾಸಗಿ ಶಾಲೆಯಲ್ಲಿ ಅಷ್ಟೇ ವಿದ್ಯಾರ್ಥಿಗಳನ್ನ ಅತಿಯಾಗಿ ಕೇರ್ ಮಾಡ್ತಾರೆ, ಅಲ್ಲೆಲ್ಲ ಇದು ಚೆನ್ನಾಗಿ ನೋಡ್ಕೊಂತಾರೆ, ಆ ಥರ ಇಲ್ಲ. ಇದೆಲ್ಲ ತಪ್ಪು ಭಾವನೆ. ಯಾಕಂದರೆ ನಮ್ಮ ಇಂಥ ಸರ್ಕಾರಿ ಕಾಲೇಜಿನಲ್ಲಿ ಸಹಿತ ವಿದ್ಯಾರ್ಥಿ ಮತ್ತು ಶಿಕ್ಷಕರ ಸಂಬಂಧ ಹೇಗಿದೆ ಅಂದರೆ ಒಂಥರ ಪೂರ್ತಿ ಆತ್ಮೀಯ.